ಸುಳ್ಳ ನಮ್ ಇಬ್ರದ್ ಬೇಡ ಬೇಡಲ್ಲ, ಒಬ್ರು ಯಾರ ಹೇಳ್ಕೊಡೋರಿದ್ರು ನಾವ್ ಮುಕ್ಳು ಮುಚ್ಕೊಂಡ್ ಅವ್ರ ಮಾತ್ ಕೇಳ್ತೀವಿ.
ಈ ಮಾತ್ ಕರೆಕ್ಟ್ ಇತ್ತ.
ನಾ
Wow, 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 wow.
ಬಾಳ ಟ್ರೈ ಮಾಡಿರ್ತಾನ, ನಿಂಗೆ ಗೊತ್ತಾಗಲ್ಲಂಗ. ಯಾಕಂದ್ರೆ ಹುಡುಗರು ಏನು ಹೇಳ್ಕೊಳಂಗಿಲ್ಲ, ಅವ್ರ ಫೀಲಿಂಗ್ಸ್ ಬಾಳ ಟ್ರೈ ಮಾಡಿರ್ತಾರ, ಬಾಳ ಸ್ಯಾಕ್ರಿಫೈಸ್ ಮಾಡಿರ್ತಾರ.
ಓ ಹಲೋ, ಎಕ್ಸ್ಕ್ಯೂಸ್ ಮೀ, ನಿಮ್ಗ ಬರ್ದಾರ ಅದನ್ನ.
Leave your footwear and ego and attitude here only. ಐತ್ ಕಣೆ ನಿಂದ ಐತಿ, ನೀನ್ ಬಾ, ನೀನ್ ಅಕ್ಕ ನೀ ಬಾ, ಹುಬ್ಳಿ ಬಾ ನೀ ನೆಕ್ಸ್ಟ್ ಟೈಮ್.
ಅದಲ್ಲ.
ಚರ್ಬಿನ ಕಟ್ ಮಾಡಿ ತೆಗ್ಬಿಡ್ತೀನಿ ಹಂಗೆ. ಏನ್ ಕ್ಯಾಮ್ರಾ ಮಾಡಿ ಕೊಂಡಿಸ್ಬಿಟ್ರಿ ನನಗ ಬಂದ್ ಕೂಡ ಸಾಕ. ಹಾ, ಕ್ಯಾಮ್ರಾ ಮಾಡಿ ನೋಡೋದು ಬಿಟ್ಟು ಬಿಡೋದಕ್ಕ.
ಇಲ್ಲ ನೋಡ್ರಿ, ಇಯರಿಂಗ್ ಏನಂದ್ರ ಮನ್ಯಾಗ ಇದ್ರ ಬಗ್ಗೆ ಯಾರು ನೋಟಿಸ್ ಮಾಡಿದ್ರಿಲ್ಲ?
ಏ ಹೌದು, ಯಾರು ಕೇಳಲಿಲ್ಲ ನೋಡ.
ನಿಮ್ ಮನ್ಯಾಗ ಯಾರು ನಿಮ್ ಮಕ್ಕನ ನೋಡಂಗಿಲ್ಲ. ಅವನವನ ಇವ್ರ ಮನ್ಯಾಗೆಲ್ಲಾ ಹೆಂಗ ಅದಾರ ಅಂತಂದ್ರ, ಯಪ್ಪ ಹೊಂಟ್ನಪ್ಪ ಫೈನಲಿ, ಚಿಂತಿ ತಪ್ತ ನಮಗಿನ್ನ.
ಅಯ್ಯಯ್ಯೋ, ಲಕ್ಷಣ ಇಲ್ಲ ನಮ್ಗ, ನನಗೂ ವಿಶ್ವಾಸ ಆತ.
ಇವಂಗ್ ಮಾಡ್ಬಡ್ಸುದು ಸಾಕಾಗಿತ್ತು ಈ ಒಂದ್ ಕಿಟಿ ಕಿಟಿ ನಮಗ. ಆರಾಮಿಂದ ಏನಿದ್ರು ಶ್ರೇಯನ್ ತಲಿಬಾ ನೀವು ಅಂತಂದ್ ಬಿಟ್ಬಿಟ್ಟಾರ.
ಕರೆ
ಅವ್ರ ಅಮ್ಮಾರ ಪಾಪ ಎಷ್ಟ್ ವರ್ಷ ಅಂತ ಮಾಡ್ತಾರ ಹೇಳ್ರಿ ಬೇಬಿ ಸಿಟ್ಟಿಂಗ್?
ಕರೆ.
ವರ್ಷ ಮಾಡ್ಯಾರ ಈಗ ಆಲ್ರೆಡಿ, ಇನ್ನು ಎಷ್ಟ್ ವರ್ಷ ಮಾಡ್ತಾರ?
ಏಯ್, ಏಜ್ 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 ಅಂತ ಕೇಳಿದೀನಿ.
ಏ ಸಾಕು ಗೈಸ್, ಇವನು ನಾವು
ಏಯ್, ನಿಂಗ ಸಿಕ್ಕ ಕೊಬ್ಬು ಏರಿದ ಕಣೆ ನಿಂಗೆ.
ಸೊ ಏ ಸಾಕು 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 ಗಾಂಚಲಿ ನಿಮ್ಗೆ ಇರೋದು, ನನ್ಗಲ್ಲ.
ನಿನ್ ಚರ್ಬಿನ ಕಟ್ ಮಾಡಿ ತೆಗೆದ್ಬಿಡ್ತೀನಿ ಹಂಗೆ. ಸೊ ನಾವು ಸಂಗೀತಿಗೆ ಈಕಿ ಒಂದು ನಾಲ್ಕು ಸೆಲೆಕ್ಟ್ ಮಾಡಿದ್ಲು ಡ್ಯಾನ್ಸ್, ಸಾರಿ ಸಾಂಗ್.
ನಾ ಅದಕ್ ಕೊರಿಯೋಗ್ರಾಫ್ ಮಾಡಿದ್ದೆ.
ಆಕಿ ಮನಸ್ಸ ಮಾಡ್ಕೊಂಡಾಳ ಬೈದವೆ. ಅಂದ್ರೆ ಮಾಡಿದ್ದಂದ್ರೆ ಆಕಿನ್ ತಲೆ ಹೆಂಗ್ ಗೊತ್ತಾನ, ಆಕಿನ್ ತಲೆ ಒಂದ್ ವಿಷನ್ ಐತಿ, ಅದು ಮೀಟ್ ಆಗ್ತಿರ್ಬೇಕು.
ವಾವ್,
ಆಕಿ ಗೊತ್, ಆಕಿ ಫಕ್ ಕೊಡಂಗಿಲ್ಲ ಆಕಿ ಮುಂದೆ ಅಂತ ಪ್ರೋ ಡ್ಯಾನ್ಸರ್ ಅದಾನ. ಆಕಿನ್ ತಲೆ ಹೆಂಗೈತಿ, ಹಿಂಗ್ ಒಳ್ಳಾಡದು ಪಕ್ಕ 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 ಅಂತಂದ ನಾವು ನೋಡತ್ತೀನಿ ಹಿಂಗ.
ನಾ ಒಂದ್ ತಿಂಗಳತ್ತಿಗ್ ಹೇಳಿ ಕೊರಿಯೋಗ್ರಾಫರ್ ಹುಡುಕ್ ಬಿಡ್ರಿ, ಸುಳ್ಳ ನಾನ ಏನೋ ಒಂದ್ ಸ್ಟೆಪ್ ಹಾಕ್ಬೇಕ, ಅದ ನಿಮಗ ನೀವ್ ಮತ್ ಕಿರಿಕಿರಿ ತೆಗಿತೀರಿ, ನಾ ಹೇಳಿದ್ ಮಾಡಂಗಿಲ್ಲ ಬಿಡಂಗಿಲ್ಲ, ನನಗ್ ತಲಿ ಹಾಪ್ ಆಗ್ತೈತಿ. ಸುಳ್ಳ ನಮ್ ಇಬ್ರದ್ ಬೇಡ ಬೇಡಲ್ಲ, ಒಬ್ರು ಯಾರ ಹೇಳ್ಕೊಡೋರಿದ್ರು ನಾವ್ ಮುಕ್ಳು ಮುಚ್ಕೊಂಡ್ ಅವ್ರ ಮಾತ್ ಕೇಳ್ತೀವಿ.
ಆ ಈ ಮಾತ್ ಕರೆಕ್ಟ್ ಇತ್ತ.
ನಾ ಹೇಳಿದ್ದೆ ನಾನ
ನೀ ಹೇಳಿದ್ದಿ, ಆದ್ರೆ ನನ್ ಕಡೆ ಇಲ್ಲಲ್ಲ ಯಾರು ಪರಿಚಯ ಇಲ್ಲ ಹೆಂಗಿಲ್ಲ.
ಇಲ್ಲ ಅನ್ನಕ ನೀವು ಟ್ರೈ ಮಾಡ್ಲಿಲ್ಲ.
ಅಲ್ಲ, ನಾನು ಟ್ರೈ ಮಾಡಿದೆ, ನಿನಗೆ ಗೊತ್ತಿಲ್ಲ ಅಷ್ಟೇ. ಬಾಳ ಟ್ರೈ ಮಾಡಿರ್ತೇನೆ, ನಿಂಗೆ ಗೊತ್ತಾಗಲ್ಲಂಗ. ಯಾಕಂದ್ರೆ ಹುಡುಗರು ಏನು ಹೇಳ್ಕೊಳಂಗಿಲ್ಲ, ಅವ್ರ ಫೀಲಿಂಗ್ಸ್ ಬಾಳ ಟ್ರೈ ಮಾಡಿರ್ತಾರ, ಬಾಳ ಸ್ಯಾಕ್ರಿಫೈಸ್ ಮಾಡಿರ್ತಾರ.
ಓ Hello, excuse me, calm down.
ಹಾ, ಸೊ ಅದ ಕೇಳಿದ್ದೆ, ಸಿಕ್ಕಿದ್ದಿಲ್ಲ. ಅವನು ಕಾಲ್ ಎತ್ತಿರಲಿಲ್ಲ ಸುಶಾಂತ್.
ಹಾ,
ಈಗ ನಿನ್ನ ಕಾಲ್ ಎತ್ತಿದ ಅವ.
ವಾವ್,
DKD ಒಳಗ ಅವ್ರದ್ದು ಸ್ಟೂಡೆಂಟ್ ಯಾರೋ ಡ್ಯಾನ್ಸ್ ಮಾಡಂತಾರಂತ, ಮತ್ತ ಶಾರ್ಟ್ ಮೂವೀಸ್, ಮತ್ತ ಯಾವ್ದೋ ಫಿಲ್ಮ್ ಒಳಗ, ಮತ್ತ ಯಾವ್ದೋ ಸಾಂಗ್ಸ್ ಕೊರಿಯೋಗ್ರಾಫ್ ಮಾಡಂತಾರಂತ.
ಸೆಲೆಕ್ಟ್ ಆಗ್ಯಾರ. ಹಾ,
ಅದಕ್ಕೆ ಬಾಳ್ ಟೈಟ್ ಆಗಿದ್ ಬೈ ಅಂತಂದ. ನಾನ್ ನೋಡಪ್ಪ, ನಮ್ ಇಬ್ಬರದಷ್ಟೇ ಐತಂತಂದೆ. ಇಬ್ಬರು ಅಂದ್ರೆ ನಾ ಮಾಡ್ಕೊಡ್ತೀನಿ, ಬೇಕಂದ್ರೆ ನಿಮ್ಗೆ ರೆಡಿ ಮಾಡ್ಕೊಡ್ತೀನಿ, ಪ್ರಾಕ್ಟೀಸ್ ನೀವು ಮಾಡ್ಕೋಬೇಕಂತ ನಾವ. ಆಯ್ತ್ ಬಿಡಪ್ಪ, ನಮಗೇನ.
ಅದಕ್ಕಷ್ಟೈತ್ ನಮ್ಗ. Actually that is the main problem. ಈಗ ನಮ್ಗ ಒಂದ್ ಫಿಕ್ಸ್ಡ್ ನೀವು ರುಟೀನ್ ಕೊಡ್ಲಿಲ್ಲ. ಹಾ, ಇಷ್ಟ್ ಇಷ್ಟಕ್ ಬರ್ರಿ, ಇವತ್ತಾದ್ರೂ ಒಂದ್ ಗಂಟೆಗೆ ಅಲ್ಲಿ ಬರ್ರಿ ಅಂತ ಅಂದಿದ್ದಕ್ ನಾವ್ ಈಗ ಹೊಂಟೇವಿ.
ಹಾ ಹಾ
ಇಲ್ಲ ಅಂತಂದ್ರ ಇವ್ರದೊಂದ್ ದಿಕ್ಕ, ನಾವ್ ಒಂದ್ ದಿಕ್ಕ, ಅಥವಾ ನಾವಿಬ್ರು ಸೇರಿ ಇನ್ನೊಂದ್ ಯಾವ್ದೋ ದಿಕ್ಕೊಳಗ್ ಇರ್ತಿದ್ವಿ.
ಹಾ ನನ್ ಮೇಲೆ ಹೇಳ್ಬೇಡ, ಅಷ್ಟೇ ಹೇಳಿನಿ.
ಅದಾತು. ನೀವು ಅಷ್ಟ್ರವ್ರ ಬೆಳಗ್ಗೆ 10 ಗಂಟೆಗೆ ಎದ್ದೇಳ್ತಾಳ್ರಿ ಇವ್ರು. 10 ಗಂಟೆಗೆ ಎದ್ದೆ.
ಹತ್ತ ಆದ್ರೆ ಅಂದ ಅಲ್ಲ, ನಾ 10 ಗಂಟೆ ಇದ್ರು ಇಮ್ಮಿಡಿಯೇಟ್ ಕೆಲ್ಸಕ್ಕೆ ಬರ್ತೀನಿ, ನೀ ಹಂಗಿಲ್ಲ.
ಇಮಿಡಿಯೇಟ್ ಕೆಲ್ಸಕ್ ಬಂದ್ರುನು ಉಪಯೋಗ ಇಲ್ಲ. ನಂದ್ ನಾ ಅಷ್ಟ ತನಕ ಜೊಳ್ಳ ಬಿಟ್ಟತೆ ಬಾಡಿ. ಇವ್ರು 12 ಗಂಟೆಗೆ ಬರ್ತಾರ, ಅವಾಗ ನಂದು ಊಟ ತಿಂಡಿ ಎಲ್ಲಾ ಆಗಿ ಫುಲ್ ಜೊಳ್ಳ ಕುಂತಿರ್ತೀನಿ. ಮತ್ ನಮ್ ಮನೆಗ್ ಕೆಲ್ಸ ಹೇಳ್ತಾರ, ಆಫ್ ಕೋರ್ಸ್ ಮದ್ವಿ ಬಂದೈತಿ, ಮತ್ತ ಆ ಕೆಲ್ಸ ಈ ಕೆಲ್ಸ ಲಿಸ್ಟ್ ತಗೊಂಬರುದು, ಲಿಸ್ಟ್ ಬಾಳ್ ದೊಡ್ಡದೈತಿ.
ಅದ್ ನಂಗೆ ಗೊತ್ತಾಗ್ಬಿಟ್ಟೈತ್. ನಂಗೆ ಈಗ ಕಾಲ್ ಮಾಡಿದಲ್ಲ, ಮಾತಾಡಿದ ಬ್ರೋ, ನಿನ್ ಲಾಸ್ಟ್ ಸೆಕೆಂಡ್ ಮಟನು ಒಂದ್ ಸಾಮಾನ್ ತರ್ದಿರತಿ, ನೀ ಅದ್ ಮುಗಿಯಂಗೆ ಇಲ್ಲ ನೋಡಿ ಅಂತ ನಾವ.
ಏನ್ ಇರ್ತೈತಿ. ಹೌದೌದು. ಆಕ್ಚುಲಿ ಇದು ಫುಲ್ ನಾವ್ ಅಡ್ಡಾಡ ಅಂತೀವಿ ಎಲ್ಲದಕ್ಕೂ ಮಜಾ ಮಜಾ ಅಂದ್ರ ಈಗ ಅಡ್ಡಾಡಕ್ ಜನ ಇಲ್ಲ ಅಂತಂದಲ್ಲ, ಬಟ್ ನಾವು ಸ್ವಲ್ಪ ಸ್ಪೆಸಿಫಿಕ್ ಅದೇವಿ, ನಮ್ಗ್ ಹಿಂಗ ಬೇಕ್ ಹಂಗ ಬೇಕಂತಂದ್ ಹೇಳಿ.
ಚಲೋ, ಆಕ್ಚುಲಿ ಚಲೋ ಐತಿ, ಮಜಾ ಬರ. ಹಾ, ಅದ್ರ ಈಕಿಗಂದ್ರು ಈಕೆಂದು ಸ್ಪೆಸಿಫಿಕ್ ಹೇಳಲ್ಲ.
ಅದಕ್ಕ ನಾವ್
ನನ್ಗೆ ಹಿಂಗ್ ಥ್ರೆಡ್ ವರ್ಕ್ ಐತ್ಲ, ಇದ್ ಮ್ಯಾಲಿಂತ್ರ ಹೋಗ್ಬಾರ್ದು, ತೆಳಗಿಂತ್ರ ಹೋಗ್ಬೇಕು ಅಂತಂದ್ ಅವ್ನ್ ಹೇಳಲ್ಲ. ಥ್ರೆಡ್ ಕಾಣ್ಬಾರ್ದು, ಹೊಲಿಗೆ ಹಾಕ್ಬೇಕಾದ್ರೆ ಥ್ರೆಡ್ ಕಾಣ್ಬಾರ್ದು ಅಂತಂದು ಅವ್ ಶಾಕ್ ಆಗ್ಬಿಟ್ಟಾನ.
ಹಾ, ಅದ್ ಹೇಳಿದ್ದೆ ನಾ ಆಕ್ಚುಲಿ.
ಅಯ್ಯೋ ಇದು ಹೆಂಗು ಥ್ರೆಡ್ ಮತ್ತೆ ಎದ್ರಲ್ಲೇ ಹೊಲಿಲ್ರಿ ಮೇಡಮ್ ಅಂತಂದ.
ನಾನ್ ಅವನಿಗೆ ಆಕ್ಚುಲಿ ಆಮೇಲೆ ಅದ್ ಹೇಳಿದೆ ಅಲ್ಲ, ಆ ಐಡಿಯಾ ಅವನಿಗೆ ಬಂದಿರ್ಲಿಲ್ಲ ಆಕ್ಚುಲಿ, ಅದು ನನಗ್ ಬಂದಿತ್ತ ಐಡಿಯಾ.
ಹಾ ಹಾ, ಅದಕ್ಕ ನೋಡ, ಅದಕ್ಕ
ಅದಕ್ಕ ನೋಡು, ಅದಕ್ಕ ಹೇಳುದು. ಮಜಾ ಬರ ಅಂತೀರಿ ನಿಮ್ಗೆ, ಎಂಜಾಯ್ ಮಾಡ ಅಂತೀರಿ ಫುಲ್ ಪ್ರೊಸೆಸ್ ಹೆಂಗ.
ಎಂಜಾಯ್ ಇಲ್ಲ ನನಗಲ್ಲಿ. ನೀ ಶಾಕ್ ಆಗ್ತಿ. ನನ್ಗ ಒಂದ್ 10 ಮಂದಿ ಸ್ಕ್ರಿಪ್ಟ್ ಕೇಳಂತಾರ ವಾಟ್ಸಪ್ ಒಳಗ.
ಹಾ,
10 ಮಂದಿ, 10 ಬೇರೆ ಬೇರೆ ಬ್ರ್ಯಾಂಡ್, ಎಲ್ಲರಿಗೂ ಇಮ್ಮಿಡಿಯೇಟ್ ಬೇಕು. ನಾನ್ ತಲೆ ಓಡ ಒಲ್ಲ ಸ್ಟುಡಿಯೋ ಕುಂತೀನಿ,
ನಾನ ಇವ್ರು ನನಗ ಸ್ಕ್ರಿಪ್ಟ್ ಐಡಿಯಾಸ್ ಕೇಳ ಅಂತಾರ, ಏನಾರ ಹೇಳ ಅಂತಂದ.
ಎದಕ್ಕಂದ್ರೆ ನಾನು ತಲೆ ಓಡಂತಿಲ್ಲ ಇಷ್ಟು ಗದ್ಲ ಒಳಗ.
ನಾನ್ ನನ್ ತಲಿ ಫುಲ್, ನಾ ಈ ಲೆಹೆಂಗಕ್ ಯಾವ ಜ್ಯುವೆಲ್ರಿ ಹಾಕೊಳ್ಳಿ, ನಾ ಈ ಸಾರಿಗೆ ಯಾವ ಹೇರ್ ಸ್ಟೈಲ್ ಮಾಡ್ಕೊಳ್ಳಿ, ನನ್ Makeup ಹೆಂಗಿರ್ಬೇಕು ಅನ್ನೋದ್ ಬಿಟ್ಟು ಮುಂದ್ ಹೊಂಟಿಲ್ಲ.
ಟಿಪಿಕಲ್.
What's wrong with you, bro? What the heck? You tripping, bro? You tripping?
ಹಾ, ನಂದೇನಾಗೈತೆ, ಅಲ್ಲಿ ಸ್ಟುಡಿಯೋ ಕುಂತೀನಿ, ತಲಿ ದಮ್ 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 ಓಡ, ಸ್ಕ್ರಿಪ್ಟ್ ಬರಿಬೇಕು, ಇದ್ ಮಾಡ್ಬೇಕು, ಆ ಸಾಮಾನ್ ತರ್ಬೇಕು, ಹಿಂಗ್ ಮಾಡ್ಬೇಕು, ಹಂಗ್ ಮಾಡ್ಬೇಕು. ಆ ಸ್ಕ್ರಿಪ್ಟ್ ಬರೋಣವಲ್ಲ, ಆ ಫ್ರೀ ಹೆಡ್ ಬರ, ಫ್ರೀ ಹೆಡ್ ಆಗಂತಿಲ್ಲ, ಕಂಟಿನ್ಯೂ ಏನಾರ ಇದಾಗಂತೈತಿ. ನಾ ಕುಂತೆ 10 ನಿಮಿಷ ಎಲ್ಲ ಬಂದ್ ಮಾಡಿ ಹಿಂಗ ಏನೋ ಬರಿಬೋದೇನಂತ ಬರೋಣ ತಾಯಿ. ಅಯ್ಯೋ, ಎಷ್ಟು ಪ್ರೆಷರ್ ಒಳಗ ನೀ ಎಷ್ಟು ಚಲೋತ್ತಂಗ ಹ್ಯಾಂಡಲ್ ಮಾಡ್ತಿ, ಎಲ್ಲ ರಿಯಾಕ್ಟ್ ಮಾಡ್ತಿ, ಎಷ್ಟ್ ಕೆಲಸ ಕರೆಕ್ಟ್ ಮಾಡ್ತಿ, ಅವಾಗ ನಿಂದ ಪರ್ಸನಾಲಿಟಿ ಶೇಪ್ ಔಟ್ ಆಗ್ತದೆ.
ಎಸ್, ಇದೇನ್ ಮಾತಾಡಿದ್ರಲ್ಲ ನೀವು, ಲಕ್ಷಕ್ಕೊಂದ್ ಮಾತಿದು. ನಿಮ್ಗ ಬರ್ದಾರ ಅದನ್ನ.
Leave your footwear and ego and attitude here only. Shit, ನಾ ಹೋಗಕ್ ಬರಂಗಿಲ್ಲ ಈಗ ಹಂಗಂದ್ರ.
ಓ ಮೈ ಗಾಡ್, ಏನ್ ಮಾಡ್ತೀರಿ ನೀವು? ಹೋಗಕ್ ಆಗಂಗಿಲ್ಲ ಈಗ ಅಲ್ಲಿ.
ನನ್ ಫುಲ್ ಅದೈತಿ, ಈಗೋ ಆಟಿಟ್ಯೂಡ್ ಐತಿ, ಫುಟ್ವೇರ್ ಹಂಗ್ ಬಿಡ್ಬೋದು ನಾ, ಇದೆರಡು ಚಾನ್ಸ್ ಇಲ್ಲ.
ಹಾ, ಫುಟ್ವೇರ್ ಅಷ್ಟ್ ಬಿಡ್ಬೋದು, ಆಗಂಗಿಲ್ಲ.
ಈಗ ಫುಲ್ ಅದೈತಂದ ಇಲ್ಲಿ ಮಠ ಆಟಿಟ್ಯೂಡ್,
ಫುಲ್ ಇದೆ, ಇಲ್ಲಿಂದ ಹಿಡಿದು ಅಲ್ಲಿ ಮಟ ಅದೈತಿ
ಹಾ ಇಲ್ಲಿ ಆಟಿಟ್ಯೂಡ್, ಇಲ್ಲಿಂದ ಇಲ್ಲಿ ಮಠ ಈಗೋ ಅಷ್ಟೇ ಐತಿ.
ಅಷ್ಟೇ. ಈಗ
ಈಗೋ ಎದಕ್ಕೆ ಐತೆ ನಂಗ? Eshwar go boom.
ಓ ಮೈ ಗಾಡ್,
ಗೊತ್ತಿಲ್ಲ ನಿಂಗೆ, ಇಷ್ಟು ಗೊತ್ತಿರ್ಲಿಲ್ಲ.
ಇಲ್ಲಿಂದ ಇಲ್ಲಿ ಇಲ್ಲ ಇಲ್ಲ ಗೊತ್ತಿರ್ಲಿಲ್ಲ.
Eshwar go ego.
But ನನ್ನ ಎದುರಿಗೆ ಈಗ ತೋರ್ಸಂಗಿಲ್ಲ.
ಬ್ರೋ, ಇವ್ರ ಹೆಸರು ಸುಶಾಂತ್ ಅಂತ ಹೇಳಿ. ನಿಮ್ದು ಏನು ಇದು ಅಕಾಡೆಮಿ ಹೆಸರು? ಡ್ಯಾನ್ಸ್ ಅಕಾಡೆಮಿ ಅಲ್ಲ? ಸೊ ಹುಬ್ಳಿ ಒಳಗೆ ಐತಿ, ಗೋಕುಲ್ ರೋಡ್ ಒಳಗೆ. ನೀವು ಗೂಗಲ್ ಚೆಕ್ ಮಾಡ್ಬೋದ. ಶಾಕ್ ಆಗ್ಬಿಟ್ಟೇನಿ ಒಳಗೆ ಬಂದು, ಏನ್ ಬ್ರೋ ಪ್ರೈಸ್ ಅವ?
ಸಿಕ್ಕ ಇಲ್ಲೂ ಐತಿ.
ಅಯ್ಯೋ ಜಗ್ಗದದ.
ಈ ಎಲ್ಲ ಎಲ್ಲ ಇವೆಂಟ್ ಹೋದ ಒಂದ್ ಇಟ್ಕೊಂಡ್ ಬಂದ್ಬಿಡುದಲ್ಲ. ಅಯ್ಯೋ ಸೈಕೈತ ಒಳಗಿಂದ್ರ ಲಿಟರಲಿ ಹೊರಗೆ ಹಿಂಗ ಅನ್ಸಂಗಿಲ್ಲ ಹಿಂಗೈತೆ ಅಂತ ಹೇಳಿ.
ಮಸ್ತ್.
ಹೊರ ಒಳಗ್ ಬರನೇ ಇತ್ತು, ನೆಕ್ಸ್ಟ್ ಲೆವೆಲ್ ಐತಿ.
ಈಶ್ವರ ಅವ್ರು ಕುಣಿಯಾಕತ್ತಾರ, ಅದು ದೊಡ್ಡದು.
ಹಾ, ಕರೆ ಹಂಗಾಗೈತಿ.
ಈಶ್ವರನ ನಮ್ ಕ್ಲಾಸಿಗೆ ಬಂದ್ಬಿಟ್ಟ ಕುಣಿಯಾಕ, ಅದು ನಮಗೆ ದೊಡ್ಡ.
ಬ್ರೋ. ಹೆಂಗ್ ಗೊತ್ತನ, ಎಂತ ಸ್ಟೆಪ್ ಇರ್ಬೇಕಂದ್ರ ಸ್ವಲ್ಪ ಮೈ ಬಗ್ಗಡ್ ಬಾಳ ಇರ್ಬಾರ್ದು. ಅಂದ್ರೆ ಲೈಕ್ ಹೆಂಗ,
ನನಗ್ ಈಸಿ ಇದ್ರು ಅವ್ರಿಗೆ ಡಿಫಿಕಲ್ಟ್ ಇರ್ಬೇಕು, ಹಂಗಿರ್ಬೇಕು. ಹಾ.
ಹಾ, ಸೊ ಹಂಗಲ್ಲ, ಉಲ್ಟಾ ನಾನು ಏನಂತೀನಿ, ಲೈಕ್ ಇದಿರ್ಲಿ ಒಂದ್ ಸ್ವಲ್ಪ ಹೆಂಗಳ ಪ್ರಭುದೇವ ಬೇಡ, ರೆಮೋ ಇರ್ಲಿ, ರೆಮೋ ಡಿಸೋಜ ಅಷ್ಟು.
ವಾವ್. ಹಾ,
ನಿಂಗೆ ಯಾವ ಡ್ಯಾನ್ಸ್ ಬೇಕು? ಕಂಟೆಂಪ್ರರಿ ಬೇಕು ಏನ್ ಬಾಲಿವುಡ್, ಹಿಪ್ ಹಾಪ್?
ಯಾರ ನಾ ಮಾಡಕ ನೀವ್ ಮಾಡಕ?
ನಿಂಗೆ ಹೇಳ, ನನ್ನಲ್ಲ.
ನನಗ
ಹಾ, Bollywood.
semi classical Bollywood free style.
ಯಾ, ಹಾ, Bollywood Okay. ನಂಗೆ ಲಾಕಿಂಗ್ ಬೇಕು, ಲಾಕಿಂಗ್ ಪಾಪಿಂಗ್.
ಲಾಕ್ ಆಗ್ಬಿಡ್ದ, ಅನ್ಲಾಕ್, ಆಮೇಲೆ ಅನ್ಲಾಕ್ ಮಾಡೋದು ಕಷ್ಟ ಆಗೈತಿ.
ಅಲ್ಲ.
ಓಕೆ,
ಒಂದು ಕಾಲ್ ಬಿಡಿ, right hand, chest, shoulder.
right, chest, Shoulder. ಓ, ಬಿಟ್ಟು.
ಅದ್ರ ಅರ್ಥ ಏನಂದ್ರ ನಮ್ದು ಈಗೋ ಇದೆ, ನಮ್ದು ಈಗೋ.
ಹಾಂ, ಈಗೋ. ಹಾಂ ಹಾಂ ಹಾಂ.
ಯಾರ್ಯಾರು ಬಟ್ ಮಾಡಿ ಮಾತಾಡ್ಬೇಕಾ, ಸಾಫ್ಟ್ ಮಾಡ್ತಿರ್ತೇವೆ ನಾವು, ಹಿಂಗ್ ಮಾಡ್ತೇವೆ ನೋಡ್ಕೋತೀರಿ. ಈಗೋ ಬಿಡ್ಬೇಕು, ನನ್ಗೆ ಎಲ್ಲ ಗೊತ್ತು ಅನ್ನೋದು ಬಿಡ್ಬೇಕು, ನಮಗ್ ನಾವು ಪ್ರಾಮಿಸ್ ಮಾಡ್ಬೇಕು, ನಮಗ್ ನಾವು ಪ್ರಾಮಿಸ್ ಮಾಡಿ ಶಕ್ತಿ.
ಓ ಶೇ. ಹಾಂ ಹಾಂ ಹಾಂ
ನಿಮ್ಮೆಲ್ಲರ ಆಶೀರ್ವಾದ ಮುಂದ್ ಕೂತ್ಕೊಂಡಿರ್ತೀರಲ್ಪ, ಎಲ್ಲಾರ್ದು ಆಶೀರ್ವಾದ ಇರ್ಲಿ.
ಹಾಂ ಹಾಂ ಹಾಂ.
ಭೂಮಿ ತಾಯಿ ನಿನ್ ಮೇಲೆ ಡ್ಯಾನ್ಸ್ ಮಾಡಕತ್ತನ್ನ ಶ್ರಮಿಸು ಅಂತ ಅರ್ಥ.
ಓ, ಫಸ್ಟ್ ಲೆಸನ್ ಕಲ್ಕೊಂಡ್ವಿ ಈಗ. ನೆಕ್ಸ್ಟ್ ಸೀದಾ Michael Jackson.
Michael Jackson.
Break time. ಏನ್ ತಗೊಂಡಿರ? Coffee coffee coffee.
Actually coffee person ಅಲ್ಲ, ಆದ್ರೆ ಹೊರಗೆ ಬಂದಾಗ ಅಷ್ಟು ಕಾಫಿ ಕುಡಿ.
ಹಾ,
ನಾ ಆಕ್ಚುಲಿ ಈಗ ಆಲ್ರೆಡಿ ನಾಲ್ಕು ಚಾ, ಯಾ ಒಂದ್ ಕಾಫಿ.
ಸೋಡಾಕ. ಹಾ ಹಾ, ನಮ್ ಮನ್ಯಾಗ
ಈಗ ಅರ್ಧ ಅರ್ಧ ದಿನ ಆಗೈತಿ ಈಗ.
ಆಕ್ಚುಲಿ ನಿಮಗ್ ಕಾಫಿ ಚಾ ಮಾಡಿಟ್ಟಿದ್ರ, ನೀವ್ ಒಳಗ ಬರ್ಲಿಲ್ಲ.
ಓ ಶೇ.
ಬಹಳ ಫಾರ್ಮಲ್ ಅದಲ್ಲ.
ಹಾ ಬೈ, ಹೆಂಗ್ ಚಾ ಕುಡಿಯಂಗ ಗೊತ್ತನ, ಈಗ 2 ತಿಂಗಳ ದಿನ ನಾಲ್ಕೈದು ಚಾ, ಲೈಕ್ ಹಿಂಗ ನಾರ್ಮಲ್ ಇಲ್ಲಾಂದ್ರ
ಆಟಿಟ್ಯೂಡ್.
ಆಕ್ಚುಲಿ ತಪ್ಪದ ಅಷ್ಟು ಕುಡಿಬಾರ್ದು.
ಕುಡಿಬಾರ್ದು. ಹಾ, ಟೆನ್ಷನ್ ಬ್ರೋ.
ಓ, ಅದಕ್ಕ ಇಲ್ಲಿ ಇಲ್ಲಿ
ಬೆಳ್ಳಗ
ಪಾಪ ಹೇಳ
ಬೆಳ್ಳಗ.
ಒಂದ ವರ್ಷ ಬೆಳ್ಳಗ ಒಂದ್ ಕುಲ ಇದಕ್ಕೆ ಹೇಳ.
ಹೌದಾ?
ಆರೋಗ್ಯ.
ಟೆನ್ಷನ್ ಟೆನ್ಷನ್ ಒಂದ
ಟೆನ್ಷನ್. ಓ,
ಯಾವಾಗ ಪ್ರಾಕ್ಟೀಸ್ ಮಾಡಣ ಈಶ್ವರ ಪಾಪ
ವರ್ಷ ಇಲ್ಲಿ ಇಲ್ಲಿ ಆಮೇಲೆ ಅಲ್ಲಿ
15 ದಿನ 15 ದಿನ ಐತಿ ನಮ್.
ಇನ್ನು ನೋಡು ಏನಪ್ಪ ಬೆಳ್ಳಗ. ಯಾಕಂದ್ರೆ ಮದುವೆ ಮಠ ಫುಲ್ ಬೆಳ್ಳ ಬಿಟ್ಟಿರ್ಬೇಕ.
ಮಸಿ ಬೀಳೋನಂತಲ್ ಫುಲ್ ಅಲ್ಲ. ಮೊದ್ಲೆಲ್ಲ ಮಸಿನ ಹಾಕೋತಿದ್ರ ಕರ್ಗಾಕ.
ಮಸಿ ಎಂತ ಹೊಡೆದ ಮಸಿ
ಹಾ,
ಮಸಿ ಮಸಿ ಬೆಳೆದಂತ.
ಕುಡೀರಿ ಆ ಚಾನ, ಚಾ ಅಲ್ಲ ಕಾಫಿನ.
ಮುಗ್ಸ್. ಈಗ ಇದ್ರಾಗ ನಂಗ ಹೆಂಗ ಹೇಳ, ನಾ ಎಂತ ಮನುಷ್ಯ ಅಂದ್ರ ನಂಗ ಅರ್ಧಂಬರ್ಧ ಪ್ರೊಡಕ್ಟಿವ್ ಸಾಗಂಗಿಲ್ಲ.
ಹಾ,
ಅದಕ್ಕೆ ಈ ಡ್ಯಾನ್ಸ್ ಒಳಗೆ ಇನ್ನೊಂದ್ ಶೂಟ್ ಮತ್ತ.
ವಾವ್.
ನೋಡು ವಿಡಿಯೋ ಮಾಡ್ಕೊಂಡು
ಅಲ್ಲಲ್ಲ, ಈಗ ನೀವು ಸಾರಿ, ನೀವು
ಹಾ
ಅದ
ಏನ ಮರ್ತ ಹೋತ್ ನಡಿಯತ್ತಾಗ.
ಹೊರಡ ಕಟ್ ಮಾಡ ಸಾಕೀಗ ಆಮೇಲೆ ಮಾಡೋಣ.
ಹಾ ಹಾ, ಸೊ ಹೆಂಗ್ ಹೊಂಟೈತಿ practice, dance practice, day 1 of dance practice?
Casual ಐತಿ ಅಂದ್ರೆ ಭಾಳ ಲೈಕ್ ನಂಗಂಕರು ಈಸಿ ಐತಿ.
ಹಾ.
She is finding it hard.
ಓ.
ಆಮೇಲೆ ನಂಗೆ ಈಗ ಜಸ್ಟ್ ರಿತಿಕಿನ್ ಕಾಲ್ ಬಂದಿತ್ತ.
ಹಾ.
ಏ ಯಾರೋ ನಂದು ಇದು ನಂದು ಮೆಡಿಟೇಷನ್ ಯಾರು ಹಾಳು ಮಾಡಂತಿದ್ದು ಡ್ಯಾನ್ಸ್ ಮಾಡಿ ಅಂತಂದು.
ಓ ಮೈ ಗಾಡ್. ಹಾ, ಆಮೇಲೆ ಏನ್ ಮಾಡಿದ್ರಿ?
ಆಮೇಲೆ ಎಂಟೈರ್ ಮಿಸ್ ಕಾಲ್ ಬಂತ.
ಹಾ.
ನಾ ಬೇಡ ಸೈಲೆಂಟ್ ಮಾಡಿ ಫೋನ್.
ಹ್ಮ್. Wow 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 wow. ಉಯ್ಯು ಉಯ್ಯು ಉಯ್ಯು.
ಹತ್ತಲ್ಲ.
ಹೊಟ್ಟೆ ಬಂದೈತ್ ನೋಡ್ರಲ್ಲ ಹೊರಗ್ ಹೊಟ್ಟಿ.
ಸರಿ ಸರಿ ಡ್ಯಾನ್ಸ್ ಸರಿ ಸರಿ ಆ ಕ್ಯಾಮ್ರಾ ಸರಿ ಸರಿ ಈಕಿನ ಡ್ಯಾನ್ಸಿಂಗ್ ರೇಟಿಂಗ್ ಕೊಡ್ರಿ, ನನ್ನ ಟಾಪ್ ಐತಿ. ಸೊ ಅಯ್ಯ ಅದು ಅಲ್ಲು ಅರ್ಜುನ್ ಕಾಲ್ ಬರ ಅಂತಾನೆ.
ಓ ಮೈ ಗಾಡ್, ಇಷ್ಟು ಓವರ್ ಇರ್ಬಾರ್ದಪ್ಪ ಮನುಷ್ಯ.
Hey Allu, yes yes coming Allu,
I am your cell ಅನ್ರಿ.
yes yes Allu, sure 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 Allu, yeah yeah bro.
ಮುಗೀತಾ ನಿಮ್ದ?
ಹಾ ಸಾರಿ.
ಹಾ.
ಹಾ ಏನಾಗತೈತಿ? ಹಾ ಏ ತಡಿ, ರಶ್ಮಿಕಾ ಮಂದಣ್ಣ ಕಾಲ್ ಬಂತು.
ಓ ಮೈ ಗಾಡ್, merchandise feelings, merchandise feelings.
ಹೋತಿ ಹೇ feelings feelings. ಏ ರುಕ್ಮಿಣಿ ವಸಂತ ತಡಿ, ರುಕ್ಮಿಣಿ ವಸಂತ ಅವ್ರು ಇಲ್ಲದಾರ.
ವಾರಕ್ಕೆ ಒಂದ್ಸಲ.
First copy Rukmini Vasanth ಇಲ್ಲದಾರ್ರಿ.
ಇಲ್ರಿ, ಆಕೆ ಬಾಳ ಚಂದ ಅದಾಳ ರುಕ್ಮಿಣಿ ವಸಂತ.
ಹಾ ಯಾರ? ಏ ಅಕ್ಕಿ ಚಂದ, ನಿನ್ಕಿ ಚಂದ ಯಾರು ಇಲ್ಲಮ್ಮ.
ಇವ್ರ ಒಂದ್ಸಲ ನನ್ಗೆ ಆಶ್ಕಾ ರಂಗನಾಥ
ಹಾ ಆಶಿಕಾ ರಂಗನಾಥ್, ಓ ಸಾರಿ ಆಶಿಕಾ
ಇವ್ರಿಗೇನೋ ಆಗೇತಿ ಇವತ್ತು, ಸ್ವಲ್ಪ ಜಾಸ್ತಿ ಡ್ಯಾನ್ಸ್ ಮಾಡ್ಯಾರ, ಅದಕ್ಕೆ ಸ್ವಲ್ಪ ಮಾನಸಿಕ ಸಂತುಲನ.
ಆಶಿಕಾ ರಂಗನಾಥ್. ಮೊನ್ನೆ ನಿನ್ ಬಂಗಾರ, ಏ ನಿನ್ ಬಂಗಾರ, ಏ ನಿನ್ ಬಂಗಾರ ಹಾಕೊಳಕ್ ಕೊಡ್ಲಿಲ್ಲ ನಮ್ಮ ಹುಡುಗಿಗೆ. ನೀ ಬಾಳ ಕಣೆ, ನಿನ್ ಐತಿ ಕಣೆ, ನಿಂದ ಐತಿ. ನೀನ್ ಬಾ, ನೀನ್ ಅಕ್ಕ ನೀ ಬಾ, ಹುಬ್ಳಿ ಬಾ ನೀ ನೆಕ್ಸ್ಟ್ ಟೈಮ್. ಬಂಗಾರ ಎಲ್ಲ ನಮ್ಮ ಹುಡುಗಿ ಬಂಗಾರ ಮುಗ್ಸಿರುತ್ತೆ ನಾ ನೋಡಿ.
ಹಿಂಗ ಇನ್ನ ನೆಕ್ಸ್ಟ್ ಮದ್ವಿ ವ್ಲಾಗ್ಸ್ ಬರ್ತಾವು. ಮದ್ವಿ ಪ್ರಿಪ್ರೇಷನ್ ನಡ ಆಗ್ತೀಗ. So boom boom.
ಅವು ನಂದು ನಂದು ಆಕ್ಸೆಂಟ್ ಬಂತಲ್ಲ, ಬೂಮ್ ಬೂಮ್.
ಸೊ ಈಗ ನೆಕ್ಸ್ಟ್ ಹಿಂಗ ಮದ್ವಿದ ಪ್ರಿಪ್ರೇಷನ್ ವ್ಲಾಗ್ ಬರ್ತಿರ್ತಾವು. ಮದ್ವಿದು ವ್ಲಾಗ್ ನಾವ್ ಮಾಡ್ಬೇಕು ಅಂತಂದ್ರ ಕಮೆಂಟ್ ಹಾಕ್ರಿ, ನೋಡೋಣ. ಹೈಯೆಸ್ಟ್ ಕಮೆಂಟ್ ಬಂದ್ರ ಮದ್ವಿದು ಫುಲ್ ವ್ಲಾಗ್ ಮಾಡ್ತೀವಿ ನಾವು. ಎಲ್ಲಾ ಶಾಸ್ತ್ರದ ಎಲ್ಲಾ ರಿಚುವಲ್ಸ್ ಇಂದ ಡೇ ವೈಸ್ ಮಾಡ್ತೀವಿ. If only if ನಿಮ್ ಕಮೆಂಟ್ ಬಂತಂದ್ರ ಅಷ್ಟ ಮಾಡುದು, ಇಲ್ಲ ಮಾಡಂಗಿಲ್ಲ.
ಎಸ್, ಹೌದು, ಕಮೆಂಟ್, ಹೌದು, ಕರೆಕ್ಟ್, ಜನರಲಿ ಕಮೆಂಟ್ ಹಾಕ್ರಿ.
ಫುಲ್ ಪ್ರೈವೇಟ್.
ಯಾಕಂದ್ರೆ ನಾನು ಥಿಂಕ್ ಮಾಡಂತೀನಿ, ಮಾಡೋನು ಬೇಡ.
ಮಾಡ್ಬೇಕಾ? ಮಾಡೋಣ ಬೇಡ ಅಂತ ನಾವ್ ಥಿಂಕ್ ಮಾಡ ಅಂತೀವಿ. ನಿಮಗ್ ಬೇಕ ನೋಡ್ಬೇಕ, ಎಲ್ಲಾರ್ದು ಇದ್ರ ಇದಕ್ ಒಪ್ಪಿಗೆ ಐತಿ ಅಂತಂದ್ರ ನಾವ್ ಮಾಡ್ತೀವಿ, ಇಲ್ಲಾಂದ್ರೆ ಸುಮ್ನೆ ಯಾಕ್ ಮಾಡಿದ್ರಿ ಯೂಸ್ ಇಲ್ಲ. ಸೊ ಹೇಳ್ರಿ ಏನಂತಂದ್ ಹೇಳಿ ಕಮೆಂಟ್ ಒಳಗ ತಿಳಿಸಿ. ಸೊ ನಮ್ದ್ ರೀಸೆಂಟ್ ವ್ಲಾಗ್ ಒಳಗ ನಾವ್ ಒಬ್ರ ಬಾಳ ಮಸ್ತ್ makeup artist, yes, celebrity makeup artist in ಸ್ಟುಡಿಯೋಕ್ ಹೋಗಿ ಅವ್ರದೆಲ್ಲ ಟ್ರಯಲ್ಸ್, ಅವ್ರ ಜ್ಯುವೆಲ್ರಿ ಎಲ್ಲಾ ಕವರ್ ಮಾಡೇವಿ.
Celebrity makeup artist.
ಸೊ ಹೋಗಿ ನೋಡ್ರಿ, ಎಲ್ಲಾ ಹುಡುಗಿಯರಿಗೂ ಹೆಲ್ಪ್ ಆಗ್ತೈತಿ ಪಕ್ಕಾ. ಯಾಕಂದ್ರೆ ಈಗ Madve ಸೀಸನ್ ಬರೋದಾವು, ನಿಮ್ ಮನೆಗೂ ಫಂಕ್ಷನ್ ಇದ್ದ ಇರ್ತೈತಿ, ನೋಡ್ರಿ ಹೋಗಿ ಎಲ್ಲಾರು.
ಸೆಲೆಬ್ರಿಟಿಗೆ Celebrity makeup artist ಬೇಕಲ್ಲ, ನಾರ್ಮಲ್ ನಡೆಯಂಗಿಲ್ಲ. ಹೌದಿಲ್ಲ, ನಡೆಯಂಗಿಲ್ಲ ನಾರ್ಮಲ್.
ಹಾ, ಇಲ್ಲ ಇಲ್ಲ, ನಡೆಯಂಗಿಲ್ಲ.
ಹೋಗಿ ಲಿಂಕ್ ಐತಿ, ಕ್ಲಿಕ್ ಮಾಡ್ರಿ ಇಲ್ಲ.
ಸೊ ಕ್ಲಿಕ್ ಮಾಡ್ರಿ, ವ್ಲಾಗ್ ನೋಡ್ರಿ, ಹೆಂಗೈತಿ ಅಂತ ಹೇಳ್ರಿ.
Hey lady subscribe, hey boy subscribe, comment down below, link in the bio, link in the bio, subscribe, give me like, give me share.